Guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ vlog ನ ನಮ್ಮ ಅಮ್ಮವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೇ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅಮ್ಮವ್ರ ಮನೆಗೆ ಹೋಗಿದ್ದೆ. ಸೌಮ್ಯ ಕೂಡ ಅಲ್ಲೇ ಇದ್ಲು. ಸೊ ನೋಡಿ, ಮದುವೆ ಆದಮೇಲೆ ಎಷ್ಟು ಚೇಂಜ್ ಆಗಿಬಿಟ್ಟಿದ್ದಾಳೆ, ಸೇಮು. ಏನು ಮಾಡ್ತಾಯಿದ್ದೀರಾ ಸೌಮ್ಯ ಅವರೇ?
ಕಬಾಬ್.
ನನಗೋಸ್ಕರ ಸೌಮ್ಯ ಅವರು ಕಬಾಬ್ ಮಾಡ್ಕೊಡ್ತಾ ಇದ್ದಾರೆ.
ಹೌದು, ಕರೆಕ್ಟ್. ನಮ್ಮ ಅಕ್ಕ ಅಪರೂಪಕ್ಕೆ ಬಂದಿದ್ದಾಳೆ ನಮ್ಮ ಮನೆಗೆ ಅಂತ ಕಬಾಬ್ ಮಾಡ್ತಾ ಇದ್ದೀವಿ.
ಇವರೇ ಬೇರೆಯವ್ರ ಮನೆಗೆ ಹೋಗಿದ್ದಾರೆ, ತವರು ಮನೆ ಇವಾಗ ನಿಮಗೂ ಇದು.
ನಮ್ಮನೆ. ಅಲ್ಲಿ ಹೋದೆ ಸುಮ್ಮನೆ.
ಕರೆಕ್ಟ್. ಹ್ಞೂ
ಇದು ನಮ್ಮನೆ, ಅಲ್ಲಿ ಹೋದೆ ಸುಮ್ಮನೆ.
ಹಾಂ,
ಆಯಿಲ್.
ಯಪ್ಪ, ನಂಗಂತೂ ಫುಲ್ಲು ಟಯರ್ಡ್ ಆಗಿದೆ. ಇವಾಗ ತಿನ್ಕೊಂಡು ಮಲ್ಕೊಬಿಡೋದು, ಮತ್ತೆ ಮಾರ್ನಿಂಗ್ ಸಿಗ್ತೀವಿ ನಾಳೆ. ಮತ್ತೆ ಯಾವ್ದಾರ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, because already ತುಂಬಾ ಸ್ಟೋರೇಜ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ. ಸೊ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಪಾಪು ಮತ್ತು ಸೌಮ್ಯ ಎಲ್ಲ ಹೇಗಿರ್ತಾರೆ ಅವರು, ನಾರ್ಮಲ್ ಡೇ vlog ಆಗಿರುತ್ತೆ ಅಷ್ಟೇ ಇದು, ನೋಡ್ಕೊಂಡು ಬನ್ನಿ. ನಿಕ್ಕಿ ಎದ್ದೇ ಇಲ್ವಾ? ಸುಮ್ಮನೆ ಸುರಿಯೋದಷ್ಟೇ.
ಕನ್ಸು ಮಾತ್ರ.
ನೋಡಿ, ಯಶವಂತ್ ಮಹೇಶ್ ಅಂತೆ.
ಹಾಯ್ ಫ್ರೆಂಡ್ಸ್, ನಮ್ಮ ಬೇಬಿ ನೋಡಿ ಆಟ ಆಡ್ತಾ ಇದೆ ಶಿಕ್ಕಿ ಜೊತೆ. ಹಾಯ್ ಫ್ರೆಂಡ್ಸ್, ಎಲ್ಲೋಗ್ತಾ ಇದ್ದೀರಾ ಇವತ್ತು?
ನಮ್ಮ ಚಿಕ್ಕತ್ತೆ ಚಿಕ್ಕ ಮಾವನ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮಾವನ ತಮ್ಮನ ಮನೆ.
ಎಷ್ಟೊತ್ತಾಗುತ್ತೆ ಬರೋದು? ನೋಡಿ ಫ್ರೆಂಡ್ಸ್, ನಮ್ಮ ಸೌಮ್ಯ ಅವ್ರು ಊಟಕ್ಕೆ ಹೋಗ್ತಾ ಇದ್ದಾರೆ. ಏನು ಊಟಕ್ಕೆ ಮದುವೆ ಆದ್ಮೇಲೆ ಕರೀತಾರಲ್ಲ ಅದು ಶಾಸ್ತ್ರ. ಹ್ಞೂ
ನಾನು ಇದಾಗಲೇ ಸೆಕೆಂಡ್ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು.
ಚಿನ್ನದ ಬಳೆ ಎಲ್ಲ ತಗೊಬಿಟ್ಟಿದ್ಯಾ?
ನನ್ನ ಹಸ್ಬೆಂಡ್ ಇವಾಗ ಮಾಡಿಸ್ಕೊಟ್ರು.
ಹಾಂ ಬೇಬಿ, ನಾನು ಕರ್ಕೊ ಹೋಯ್ತಲ್ವ ನಿನ್ನ ಪೀಗೆ. ಏನೇ ಆದರೂ ಎಷ್ಟೇ ನೀವು ದುಡ್ಡು ಕೊಟ್ಟರು ನಾವು ಅಮ್ಮನ ಮನೇಲಿ ಇರ್ತೀವಲ್ಲ, ಆ ಥರ ಮತ್ತೆ ವಾಪಸ್ ಬರೋಕ್ಕಾಗಲ್ಲ ಅಲ್ವಾ? ಅದು ಸೌಮ್ಯಂಗೂ ಕೂಡ ಇವಾಗ ಇವಾಗ ಅನಿಸ್ತಾ ಇರುತ್ತೆ. ಅವಳು ಇವಾಗ ಮದುವೆ ಆಗಿದ್ದಾಳಲ್ಲ, ಆಷಾಢಕ್ಕೆ ಅವಳು ಆಲ್ರೆಡಿ ಮನೆಗೆ ಬಂದಿದ್ಲು. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನನಗಂತೂ ವಾರಕ್ಕೆ ಒಂದು ಸಲ ಹೋದರೂ ಏನೂ ಬೇಜಾರಾಗಲ್ಲ, ಒಂಥರ ಕಂಫರ್ಟಬಲ್ ಝೋನ್. ಇಲ್ಲಾದರೆ ಎಲ್ಲ ಜವಾಬ್ದಾರಿಗಳು ನನ್ನದೇ ಆಗಿರುತ್ತೆ. ಅಲ್ಲಿ ಹೋದರೆ ನಾನು ಏನೂ ಮಾಡಲ್ಲ, ಸುಮ್ಮನೆ ಅಲ್ಲ ಏನಪ್ಪ ನಮ್ಮಮ್ಮ ನನ್ನ ಸೌಮ್ಯದಾಗ ಅವಳೇ ಎಲ್ಲ ಮಾಡ್ಕೊತಾ ಇದ್ಲು. ಈ ಒಂಥರ ಚೆನ್ನಾಗಿರುತ್ತೆ ಅಲ್ವಾ, ಅಮ್ಮನ ಮನೆಯೇ ತುಂಬ ಚೆಂದ.
ಅಂದ್ರೆ ಲೆಕ್ಕನೇ ಇಲ್ಲ.
ಇಲ್ಲಿ ಬಾಯಲ್ಲಿ ಹಂಗೆ ಒಂದ್ಸಲ ನೋಡ್ಕೊ ನೀನು. ಪಾಪು ಸೇಮ್ ಕಾಪಿ ಮಾಡ್ತಾಳೆ ನಿನ್ನೆ.
ಓಕೆ, ಬಾಯ್ ಬಾಯ್.
ಬಾಯ್.
ನೋಡ್ಕೊಬರಕಪ್ಪ ನೀವು.
ಓಕೆ ಮಾಡಪ್ಪ. ಹ್ಞೂ ಸ್ಟಾರ್ಟ್.
ಯಪ್ಪಾ, ಇಲ್ಲಿ ಬನ್ನಿ, ಇಲ್ಲಿ ಒಂದು ನಿಮಿಷ ನೋಡ್ಕೊಳ್ಳಿ ಇಲ್ಲಿ ಮಿರರ್ ಮುಂದೆ. ಹ್ಞೂ, ಮಾಡ್ಕೊಪ್ಪ ಬೇಗ, ಮಮ್ಮ ವಿಡಿಯೋ ಮಾಡುತ್ತೆ.
ಹೋಗಿ ಸರಿ ಮಾಡ್ಕೊ, ಉಡು ಉಡು ಉಡು.
ಹೆಂಗೆ
ಹ್ಞೂ ಹೆಂಗಪ್ಪ ಶಿಕ್ಕಿ ಹೆಂಗೆ ಮಾಡ್ತಪ್ಪ?
ಚಿಕ್ಕಿ ಹೆಂಗ್ ಮಾಡ್ತಪ್ಪ?
ಡಾನ್ಸ್ ಎಲ್ಲಿ ಮಾಡ್ತು? ಹೇರ್ ಸರಿ ಮಾಡ್ಕೊಳ್ಳಿ, ಹೇರ್. ಸೊ ಸೌಮ್ಯ ಇವಾಗ ಅವ್ರ ಅತ್ತೆ ಮನೆಗೆ ಊಟಕ್ಕೆ ಹೊರಟ್ಲು. ಆಮೇಲೆ ಮತ್ತೆ ಸಂಜೆ ನಮ್ಮ ಪಾಪು ನೋಡಿ ಯಾವ ಥರ ಆಡ್ತಾ ಇದ್ದಾಳೆ ಅಂತ. ಸೌಮ್ಯ ಸುಮ್ಮನೆ ಇವತ್ತು ರೇಗ್ಸೋಣ ಅಂತ ಪಾಪು ರೇಗಿಸ್ತಾ ಇದ್ವಿ. ಅವಳು ಯಾವ ಥರ ಅಂದರೆ, ಇವಾಗ ನಾನಿದ್ರೆ ನನ್ನ ಜೊತೆ ಇರ್ತಾಳೆ, ಸೌಮ್ಯ ಬಂದುಬಿಟ್ರೆ ನನ್ನ ಬಿಡ್ತಾಳೆ. ಇವಾಗ ಚೇತನ್ ಇದ್ದಾರಲ್ಲ, ಅವರಿದ್ದರೆ ನಾನು ಸೌಮ್ಯ ಇಬ್ಬರು ಬೇಡ, ಆ ಥರ ಮಕ್ಕಳೇ ಹಂಗೆ ಅಲ್ವಾ, ಯಾರಿಗೆ ಕಂಫರ್ಟಬಲ್ ಯಾರು ಇಷ್ಟ ಆಗ್ತಾರೋ ಅವ್ರ ಕಡೆ ಹೋಗ್ಬಿಡ್ತಾರೆ. ಅದನ್ನ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಕೇಕ್ ಬೇಕು ಬೇಕು ಅಂತ ಆರ್ಡರ್ ಮಾಡಿಸ್ಕೊತಾ ಇದ್ದಾಳೆ. ನಾವು ನಮಗೂ ಬೇಕು ಅಂತ ಸುಮ್ಮನೆ ಆ ಥರ ರೇಗಿಸ್ತಾ ಇದ್ದೀವಿ. ಚೆನ್ನಾಗಿದೆ ಫನ್ನಿ ಕಾನ್ವರ್ಸೇಷನ್, ಬನ್ನಿ ನೋಡ್ಕೊಂಡು ಬರೋಣ.
ಬಂತು ಬಂತು ಕೇಕು. ಕಾವ್ಯ ಬಂತು, ಬಾರೆ, ಓಡ್ಬಾ, ಓಡ್ಬಾ. ಇವಾಗ ಕೇಕ್ ಬರ್ತಾ ಇದೆ ನೋಡಿ. ಹೆಂಗ್ ರೇಗಿಸ್ತೀವಿ ನಮ್ಮ ಚೋಟುಗೆ ಅಂತ. ಫುಲ್ ಫನ್ ಫನ್ ಇರುತ್ತೆ. vlog ನೋಡ್ತಾರೆ. ಈ ಥರ ಕಾಮಿಡಿ ಕಾಮಿಡಿ ಮಾಡಬೇಕು ಅದು. ಚೋಟು, ಕೇಕ್ ರೆಡಿ. ಇದು ಚಿಕ್ಕಿಗೆ, ಇದು ಮಮ್ಮಗೆ, ಇದು ಅವ್ವಾಗೆ.
ನಿಮ್ಮಮ್ಮಗೆ ಇದು ಅವ್ವಾಗೆ. Come come fast. ಹ್ಞೂ ಬನ್ನಿ ಬನ್ನಿ, ಎಲ್ಲ ಶೀಟ್ ಮಾಡೋಣ ಬನ್ನಿ.
ಬನ್ನಿ ಚಿಕ್ಕ ಪ್ಲೇಟ್. ಹಾ.
ಬಾಮ್ಮ ಬಾರೆ ಕಾವ್ಯ,
ಕೊಟ್ಬಿಡ್ತದೆ ವಾಪಸ್ಸು.
ಹ್ಞೂ
ಕುತ್ಕೋ.
ತಿನ್ನದೇ ಇವಾಗ.
ಓಕೆ,
ಎಲ್ಲರೂ ಕುತ್ಕೊಳ್ಳಿ. ಇಲ್ಲಿ ಕೇಕ್ ಹಾಕಿ ಹಾಕಪ್ಪ.
ಹಾಕೊಡಪ್ಪ ಎಲ್ಲರಿಗೂ. ಓ, ಹಾಕೊಡ್ತಾಳೆ.
ಹಾಕ್ತಾಳೆ. ಇಲ್ಲೊಂದು ಇದು ಮಮ್ಮಗೆ, ಇದು ಅವ್ವಾಗೆ.
ಹ್ಞೂ, ಬೇಬಿಗೆ ಇದು, ಅವಾಗೆ ಕೊಡಿ.
ಅಂಕಲ್ಗೆ, ಅವ್ವಾಗೆ, ಅಂಕಲ್ಗೆ ಎಲ್ಲಿ? ಅಂಕಲ್ಗೆ ಪ್ಲೇಟ್, ಪ್ಲೇಟ್ ಎಲ್ಲಿ ಅಂಕಲ್ಗೆ? ಸ್ಪೂನು. ಹಾ,
ನಿನಗೆ ಕನ್ಸುತ್ತಿದೆ ಚೂರು ತಿನ್ಕೊ ಕೊಡ್ಬೇಡ, ಸುಮ್ಮನೆ ಅಳಿಸ್ಬೇಡ ಮಗವ.
ಅಂಕಲ್ ಜಾಸ್ತಿ ನಂಗೆ ತೋರ್ಸಿ ಹೆಂಗಿದೆ ಕೇಕು.
ಇಲ್ಲಿ ಇಲ್ಲಿ ನೋಡಿ, ಚೋಟು ಬಂದಿದೆ ಕ್ಯೂಟ್ ಕೇಕ್ ಇಲ್ಲಿ ನೋಡಿ.
ಚಾಕ್ಲೇಟ್ ಕೇಕ್ ಅದು, ಸ್ಟ್ರಾಬೆರಿ ಕೇಕ್ ಅಲ್ಲ.
Strawberry eggless.
Wow, ಎಷ್ಟು ಚೆನ್ನಾಗಿದೆ. Happy to you cake.
ಪಾಪನೇ ಕೊಡ್ದು ಸುಮ್ಮನೆ ಎಲ್ಲರಿಗೂ ಅವಳೇ ಕೊಟ್ಕೊಂಡು ಈಗ ಹಂಚುತ್ತಾಳೆ ಪಾಪನೇ.
ಪಾಪು ರೀಸೆಂಟಾಗಿ ಅವಳ ಬರ್ಡೇ ಆಯ್ತಲ್ಲ, ಅದನ್ನೇ ನೆನ್ಪಿಟ್ಕೊಂಡು ಇವಾಗ ಯಾವುದೇ ಕೇಕ್ ತಂದ್ರೂ ಹ್ಯಾಪಿ ಟು you ಮಾಡಿ, ಹ್ಯಾಪಿ ಬರ್ತ್ಡೇ ಮಾಡಿ, ಸಾಂಗ್ ಹಾಕಿ ಅಂತ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನಾವು ಸುಮ್ಮನೆ ಪಾಪ ಖುಷಿ ಪಡಲಿ ಅಂತ ನಾವು ಸುಮ್ಮನೆ ಈ ಥರ ಸಾಂಗ್ ಎಲ್ಲ ಹಾಕಿ ಸುಮ್ಮನೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ ಅಷ್ಟೇ.
ಈ ಪಾಪಗಿದೆ ಐತದೆ ಶುಟ್ಗಿಟ್ಟದು.
ಹೇಳಮ್ಮ. ಹಾ
ಹ್ಞೂ
Happy birthday to you, happy to you, happy birthday to you,
ಹಾ ಹೋದ್ರಿ ಹೋದ್ರಿ ರೀಚ್ ಆಯ್ತು. ಮಾಡಿ ಬೇಗ. ಹಾ ಓಕೆ.
ಏ
happy birthday to you, happy birthday, happy birthday, happy birthday to
so ಹ್ಞೂ cut ಮಾಡು. ಹ್ಞೂ ಕಟ್ ಮಾಡು. ನೀಟಾಗಿ ಕಟ್ ಮಾಡು.
uncle ತಿನ್ಸವ first, uncle ತಿನ್ಸವ.
you, happy to you Chotu. ಏನು?
ಏ ಮಾಡ್ಕೊಂಡಿದೆ ಅವನಿಗೆ.
ಅಯ್ಯೋ.
ಏ ಸೇರಿಡು ಉಳ್ಸಕ್ಕೆ ನಿಂತಿದ್ಯಾ ನಿನ್ ಮಗನ?
ಈಗ ಹೋಗಿ ಈಗ ಹೋಗಿ ಮಾಡು, ಚೆನ್ನಾಗಿರುತ್ತೆ.
ಸುಮ್ಮನಿರೋ, ತಮಾಸೆಕ್ಕು ಚೆನ್ನಾಗಿರ್ಲಿ ಅಳ್ದಂಗೆ.
ಕೊಡ ನನ್ ಕೊಡು.
ಅದೇನದಲ್ಲ ಜಿರ್ಲೆ ಮೇಲ್ಗಡೆ, ಯಪ್ಪ ಅಲ್ಲಿ.
ಅಲ್ಲಿ ಮೇಲ್ಗಡೆ ಪಲ್ಲಿ ಪಲ್ಲಿ ಅಲ್ಲಿ.
ಇಲ್ಲ ಅವಳಿಗೆ.
ಏ ಇರಮ್ಮ.
ಏ ಸುಮ್ಮನೆ ಒಂದಿಷ್ಟು ತಿಂತಾಳ ತಿನ್ನಲೇವ ನೀನೇ ತಿನ್ನುವಂತೆ.
ಎಮ್ಮಿ ಸಕ್ಕತ್.
ಆ್ಯಕ್ಚುಲಿ ಹಳೇ ಕ್ಲಿಪ್ಪಿಂಗ್ಸ್ ಇತ್ತು, ಸೌಮ್ಯ ಅವ್ರು ಫಸ್ಟ್ ಟೈಮ್ ಮದುವೆ ಆದಮೇಲೆ ನಮ್ಮ ಮನೆಗೆ ಬಂದಿದ್ದು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ಪಾಪು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಸೌಮ್ಯ ಬಂದಾಗ ಅಂತ. ಎಲ್ಲಿ ಹೋಗಿ ಮುಂದೆ ಹಂಗೆ ಹೋಗಿ ನೋಡಿ, ಹೋಗು. ಹ್ಞೂ
Oh, ಬಂಗಾರ. How are you? How are you?
ಏನು ತಗೊಂಡು ಬಂದ್ರಿ?
How are you?
ಆ How are you? How are you?
ಮನೆಯಲ್ಲಿ ಒಂದ್ ಗಿಡ ಹಾಕವ್ರೆ, ಅದ್ರಲ್ಲಿ ಕಿತ್ಕೊಂಡ್
ಕರೆಕ್ಟಾಗಿ ಹೇಳು.
ಏ ಮೊನ್ನೆ ಟೆಂಪಲ್ಗೆ ಹೋಗಿದೀವಿ ಹಳೆ ಊರಂಗೆ
ಹಳೆ ಊರಿಂದ ತಗೊಂಬಂದಿದ್ದು.
ನಮ್ಮನೇಲೆ ಮರ್ತೋಗ್ಬಿಟ್ಟಿದ್ದೀರ ಅಂತಿತ್ತಲ್ಲ ಅಮ್ಮ, ಅದೇನದು
ಅವತ್ತು. ಮರ್ತೇನ್ ಹೋಗಿಲ್ಲ, ಹಣ್ಣಾಗಿರ್ಲಿಲ್ಲ ಅದು ಅವತ್ತಿಂದ.
ಇವತ್ತೇ ಕರೆಕ್ಟಾಗಿ ಹಣ್ಣಾಗೈತೆ.
ಇವತ್ ಕರೆಕ್ಟಾಗಿ ಹಣ್ಣಾಗ್ಬಿಟ್ಟು ಘಮ ಘಮ ಅಂತ ಇತ್ತು.
ಮನೆಗೆ ಹೋಗಿ ಬಂದಿದ್ದ ಈಗ?
ಹಾ, ಅಲ್ಲೋಗಿ ಅರ್ಜ್ಲೆನೆಲ್ಲ ಕಟ್ ಮಾಡ್ಕೊಂಡು ನಾವು ಸಿ ತಿಂದ್ಬಿಟ್ಟು ಇಲ್ಲೋಸಿ ಎತ್ಕೊಂಡು
ನಡ್ಕೊಂಡೆ ಹೋಗಿದ್ದೀರ?
ಒಂದ್ ಗಂಟೆ ಆಗಿತ್ತು ನಾವು ಹೋದಾಗ.
ಎಲ್ಲೋಯ್ತಾ ಇದೀಯಾ? ನಮ್ಮ ಸೌಮ್ಯ ಅವರ ಆರ್ಟ್ ಫೇವ್ರೇಟ್ ಜಾಗ ಗಾಯ್ಸ್. ಯಾವ ಏನಂತ?
ಏನಂತಾರೆ, ನಿನ್ನೆ ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ. ಊಟ ಮಾಡಿದ್ರ ಊಟ ಮಾಡಿದ್ರ ನಾನು ಕೆಳಗಡೆ ಯಾವಾಗ ಹೋಗ್ತೀನೋ ಅವಾಗೆಲ್ಲ ಊಟ ಮಾಡಿದ್ರ. ಟೈಮ್ ಟೈಮ್ಗೆ ಊಟ ಮಾಡಬೇಕು, ಟೈಮ್ ಟೈಮ್ಗೆ ಊಟ ಮಾಡಬೇಕು ಅಂತ ಯಪ್ಪ ಹೊಸಿ ಕೇಳಲ್ಲ, ಊಟ ಮಾಡೋವರೆಗೂ ಬಿಡೋದೇ ಇಲ್ಲ. ನಾನು ಹೆಂಗ್ ಡಯಟ್ ಮಾಡೋದು ನೋಡಿ.
ಹ್ಮ್ ನಮ್ಮನೆ ಹತ್ರನೇ ಒಂದು ಪಾರ್ಕ್ ಇದೆ. ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಪಾಪುಗೂ ಚೆನ್ನಾಗಿರುತ್ತೆ ಅಂತ ಹೊರಟ್ವಿ. ಬಟ್ ನಾವು ಹೊರಡೋ ಅಷ್ಟರಲ್ಲಿ ಅವತ್ತು ಸ್ಯಾಟರ್ಡೆ ಅನಿಸುತ್ತೆ, ನಾನು ಪೂಜೆ ಎಲ್ಲ ಮಾಡಬೇಕಿತ್ತು. ಸೊ ಕತ್ತಲೆ ಆಗಿಬಿಟ್ಟಿದ್ದೆ. ಸೊ ಹಾಗೆ ಮಾತಾಡ್ಕೊಂಡು ಹೊರಟ್ವಿ. ನೋಡಿ, ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಸ್ವಲ್ಪ ಪಾಪುಗೂ ಆಟ ಆಡ್ದಂಗೆ ಆಗುತ್ತೆ ಅಂತ ಹೊರಟ್ವಿ. ಬಟ್ ಆಲ್ರೆಡಿ ನಾವು ಹೋಗೋಷ್ಟ್ರಲ್ಲಿ ನೋಡಿ ತುಂಬ ಕತ್ತಲೆನೇ ಆಗಿಬಿಟ್ಟಿತ್ತು. ಈ ಪಾರ್ಕ್ ಅಂತೂ ನಾವು ಬಂದು ಇವ್ರು ಬಂದಾಗೆಲ್ಲ ಹೋಗ್ತಾ ಇರ್ತೀವಿ, ತುಂಬ ಚೆನ್ನಾಗಿ.
ಏನು ಇಷ್ಟೊಂದು ಜನ ಏಳು ಗಂಟೆ ಆದ್ರು.
ಎಲ್ಲ ಬರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟವ್ರೆ ಇವಾಗ.
ಫೋನ್ ಇಟ್ಕೊ.
ಅದೆಲ್ಲ ತಿನ್ನಬಾರ್ದು.
ನಮ್ಮ ಅಕ್ಕನ ಮನೆಗೆ ಬಂದಿರೋದಕ್ಕೆ ಏನೇನು ಕೊಡ್ಸಿದಾಳೆ ನೋಡಿ. ಒಂದ್ ಲೋಟ ಕಾಫಿನೂ ಇಲ್ಲ, ಏನೂ ಇಲ್ಲ.
ನಾನೇನು ಕೊಡ್ಸಿಲ್ಲ.
ಫಸ್ಟ್ ಟೈಮ್ ಮದ್ವೆಗ್ ತಂಗಿ ಮನೆಗೆ ಬಂದಿದ್ದಾಳೆ. ನಾವೇನೋ ಬಿರಿಯಾನಿ ಮಾಡಿರ್ತಾಳೆ ಅನ್ಕೊಂಡ್ ಬಂದ್ರೆ
ಅಲ್ಲ, ನಿಕ್ಕಿ ಬರ್ಬೇಕಾರೆ ಅವಳೇ ಐಸ್ ಕ್ರೀಮು ಅವು ಇವು ತಗೊಬಂದು ತಿಂದ್ಬಿಟ್ಟು
ಬಿರಿಯಾನಿ ಮಾಡಿದಾಳೆ ಅಂತ ನಾನು ನಮ್ಮ ಯಜಮಾನ್ರು ಕರ್ಕ ಬಂದ್ರೆ ಏನೂ ಇಲ್ಲ. ನಾವೇ ತಿಂಡಿ ತಂದು ನಾವೇ ತಿನ್ಕ ಮನೆಗೆ ಹೋಗ್ತಾ ಇದೀನಿ.
ಇಲ್ಲಿ ಬೆಳ್ಳಗೆ ಬರ್ತಾ ಇದೀವಿ.
ಯಾಕೋ ನಾನು ಹಸಿ ಕರ್ಗಾಗ್ಬಿಟ್ಟಿದ್ದೀನಲ್ಲ ಯಾಕೋ ಮದ್ವೆ
ಎಲ್ಲ ವಾಟರ್ ಫ್ರೂಟು ಎಳ್ನೀರೆಲ್ಲ ಸ್ಟಾಪಾ?
ಸ್ಟಾಪ್ ಆಗೋಯ್ತು, ಏನೂ ಇಲ್ಲ.
ಸೊ ಹಾಗೆ ಇವಾಗ ಅಲ್ಲೇ ಕುತ್ಕೊಂಡು ಪಾರ್ಕಲ್ಲಿ ಮಾತಾಡ್ಕೊಂಡು ಕೂತಿದ್ವಿ. ಸುಮ್ಮನೆ ಒಂಥರ ಬೇಜಾರು, ಅವಳು ಮದುವೆ ಆಗ್ಬಿಟ್ಟು ಸ್ವಲ್ಪ ದೂರ ಹೋಗ್ಬಿಟ್ಲಲ್ಲ. ಮದುವೆಗೆ ಮುಂಚೆ ಆದರೆ ಒಂಥರ ನಾನು ಬೇಜಾರಾದಾಗ ಅವಳು ಬಾರೆ ಬಾರೆ ಅಂತ ಕರಿತಾಯಿದ್ಲು, ಓಡೋಗ್ಬಿಡ್ತಾಯಿದ್ದೆ. ಬಟ್ ಇವಾಗ ಅವ್ರ ಹಸ್ಬೆಂಡ್ ಮನೆಗೆ ಹೋದ್ಮೇಲೆ ಒಂಥರ ಫುಲ್ ಡಿಫ್ರೆನ್ಸ್ ಅಂತದೆ. ಇವಾಗೇನು ಅನಿಸ್ತಲ್ಲ, ಇನ್ನು ಮುಂದೆ ಅನಿಸ್ಬೋದೇನೋ. ಹಾಗೆ ಮಾತಾಡ್ಕೊಂಡು ಕೂತಿದ್ವಿ ಎಲ್ಲ ವಿಷಯ. ನಾನು ಅವಳಂತೂ ಅವಾಗಿಂದನೂ ತುಂಬಾ ಕ್ಲೋಸು. ಬಟ್ ಚಿಕ್ಕ ವಯಸ್ಸಲ್ಲಂತೂ ತುಂಬ ಕಿತ್ತಾಡ್ತಾಯಿದ್ವಿ. ಎಷ್ಟು ಕಿತ್ತಾಡ್ತಾಯಿದ್ವಿ ಅಂದರೆ ನನ್ನ ಕೈಯಲ್ಲಿ ಅವಳ ಮುಖದಲ್ಲಿ ಬರೀ ಮಾರ್ಕ್ಗಳೇ ಇರ್ತಿತ್ತು. ಇವಾಗ ಅದು ಇದು ಎಲ್ಲ ಹಚ್ಚಿ ಹೋಗ್ಸ್ಕೊಬಿಟ್ಟಿದ್ದೀವಿ. ಬಟ್ ಒಂದು ಏಜ್ ಆಗ್ತಾ ಆಗ್ತಾ ಎಷ್ಟು ಬಾಂಡಿಂಗ್ ಬೆಳೆಯುತ್ತೆ ಅಂದರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ. ಒಂಥರ ಇವಾಗ ಇವಾಗ ನಾವು ಲೋನ್ಲಿ ಫೀಲ್ ಆದಾಗ ಅದೆಲ್ಲ ನೆನಪಾಗ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದ್ವಿ ಅಲ್ವಾ ನಾವು ಮದುವೆಗೆ ಮುಂಚೆನೇ, ಆ ಥರ ಎಷ್ಟು ಚೆನ್ನಾಗಿರುತ್ತೆ ಅದು, ಮತ್ತೆ ಅದನ್ನು ಸಿಗಲ್ಲ ಅಂತ ಅನಿಸುತ್ತೆ. ಸೊ ಮದುವೆಗೆ ಮುಂಚೆನೇ ನಾವು ಎಲ್ಲ ಥರ ಅಂದರೆ ಈ ಥರ ಬಾಂಡಿಂಗ್ ಅದನ್ನೆಲ್ಲ ಎಂಜಾಯ್ ಮಾಡ್ಕೊಬಿಡ್ಬೇಕು.
ಸೊ ಇವಾಗ ವಾಪಸ್ ಮನೆ ಕೂಡ ಹೊರಟ್ವಿ. ಏನೂ ಮಾಡೋಕ್ಕಾಗಿಲ್ಲ, ಅವಳು ಸಡನ್ನಾಗಿ ಬಂದಳು. ಏನಾರು ಮಾಡ್ತೀನಿ ಅಂದರೆ ಬರ್ಬೇಕಾದ್ರೆ ತಿನ್ಕೊಬಂದ್ಬಿಟ್ಟಿದ್ರು. ಅದಕ್ಕೆ ಇನ್ನೊಂದು ಸಲ ಪ್ಲ್ಯಾನ್ ಮಾಡೋಣ ಅಂದ್ಕೊಂಡು ಏನೂ ಮಾಡೋಕ್ಕೆ ಹೋಗಲಿಲ್ಲ ಅಡುಗೆನ. ಇವಾಗೊಂದು ಟ್ರೆಂಡಿಂಗಲ್ಲಿ ರೀಲ್ಸ್ ಇತ್ತಲ್ಲ, ಅದನ್ನು ಕೂಡ ಎಲ್ಲ ಶೂಟ್ ಮಾಡಿಕೊಂಡು ಇವತ್ತಿನ ಡೇನ ಎಂಡ್ ಮಾಡಿದ್ವಿ. ಸೊ ಇನ್ನೂ ತುಂಬ ಕೇಳ್ತಾಯಿದ್ರಿ ಮದುವೆ ಬಗ್ಗೆ. ಆ ವೀಡಿಯೋಸ್ನ ಆದಷ್ಟು ಬೇಗ ನಮ್ಮ ಅಮ್ಮವ್ರ ಮನೆಗೆ ಹೋಗಿ ಅಲ್ಲೇ ಮಾಡಿಬಿಟ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಅಲ್ಲಿವರೆಗೂ ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ನನಗೂ ಇನ್ಸ್ಪಿರೇಷನ್ ಆಗುತ್ತೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye.